ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಆದರ್ಶ್ ಕಿಯಾ ಏನ್ ಮೋಟಾರ್ಸ್ ಶೋರೂಮ್ನವರು ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮೈಸೂರು ಹುಣಸೂರು ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಶೋರೂಮ್ಗೆ ಭೇಟಿ ಕೊಟ್ಟಿದ್ದೇವೆ. ನೋಡಿ, ನೀವೇ ನೋಡಿ, ಕನ್ನಡವನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ, ಆಂಗ್ಲ ಭಾಷೆಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಇವತ್ತು ನಾವು ಜ್ಞಾನೇಶ್ ಅವ್ರ ಹತ್ರ ಮಾತಾಡಿದಂತ ಸಂದರ್ಭದಲ್ಲಿ, ಸರ್ ನಮ್ಗೆ ಯಾವುದೇ ರೀತಿ ಮನವಿಗಳು ಬಂದಿಲ್ಲ, ನಮ್ಗೆ ಇದ್ರ ಬಗ್ಗೆ ಅರಿವಿಲ್ಲ, ನಾವು ಬದಲಾವಣೆ ಮಾಡ್ತ ಮಾಡ್ತೇವೆ, ಕನ್ನಡಕ್ಕೆ ನಾವು ಒತ್ತು ಕೊಡ್ತೇವೆ, ನಾವು ಕನ್ನಡಿಗರೇ, ವರ್ಷಕ್ಕೊಂದ್ಸಲಿ ದೊಡ್ಡ ಮಟ್ಟದಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತೇವೆ ಅಂತಂದ್ರು. ವರ್ಷಕ್ಕೊಂದ್ಸಲ ಮಾಡುವಂತ ಕನ್ನಡಿಗರಾಗಬೇಡಿ, ನಿರಂತರವಾದಂತ ಕನ್ನಡಿಗರಾಗಿ ಕನ್ನಡಕ್ಕೆ ದ್ರೋಹ ಬಗಿಬೇಡಿ ಅಂತ ಅವ್ರಿಗೆ ಮನವಿ ಮಾಡಿದ್ದೇವೆ. ಅತಿ ಶೀಘ್ರದಲ್ಲಿ ಸಿಹಿ ಸುದ್ದಿ ಕೊಡ್ತೇವೆ, ನಾಮಫಲಕಗಳು ಅಳವಡಿಸೋದು ಅಂತ ಹೇಳಿದರೆ ನಮ್ಗೆ ಸ್ಪಂದಿಸಿದರೆ. ಆದ್ರೆ ಒಂದು ಬೇಸರ ಏನಪ್ಪಾ ಅಂದ್ರೆ, ಮೈಸೂರು ಮಹಾನಗರ ಪಾಲಿಕೆಯಿಂದ ಇಂಥ ದೊಡ್ಡ ದೊಡ್ಡ ಉದ್ದಿಮೆದಾರರಿಗೆ ಮನವಿಗಳು ಕೊಟ್ಟಿಲ್ವಲ್ಲ, ಇವರು ಒಳ ಒಳಗೆ ಏನಾದ್ರು ದುಡ್ಡಿನ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಿ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ನಮ್ಮ ಸಾಂಸ್ಕೃತಿಕ ನಗರಕ್ಕೆ ದೊಡ್ಡ ಧಕ್ಕೆ ಆಗ್ತಾ ಇದೆ. ಇದು ದೊಡ್ಡ ದುರಂತವೇ ಸರಿ ಅಂತ ಹೇಳ್ತಾ ನಾವು ಖಂಡಿಸ್ತೇವೆ. ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಕನ್ನಡ ವಿರೋಧಿ ಚಟುವಟಿಕೆ ಮಾಡುವಂತ ಕನ್ನಡ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಷ್ಟ ಹೇಳಿ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ.